ಏರ್ಪೋರ್ಟಲ್ಲಿ ಜಾಗ ಕೊಟ್ಟಿಲ್ಲ ಅಂದಿದ್ದಕ್ಕೆ ಪಾಪ ಕಣ್ಣೀರು ಹಾಕ್ತಾ ಇದ್ರು ಅವರು. ನಾನು ರೆವೆನ್ಯೂ ಮಿನಿಸ್ಟರ್ ಆಗಿದ್ದಾಗ 3% ಕಡಿಮೆ ಮಾಡಿದ್ದೆ ನಾನು. ನೀವು ಜಾಸ್ತಿ ಮಾಡಿ ಮಾಡಿ ಎಲ್ಲ ಓಡಿಸ್ಬಿಟ್ರೆ ನಾಳೆ ಯಾರು ಬರ್ತಾರೆ?
ಅದಾಗದೇ ಇರೋ ಕೆಲಸ ನೀವು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀರಾ. ನಾವು ಜನರ ಭಾವನೆ ತಿಳಿಸಿದೀವಿ.
ನಾನು ಅದನ್ನ ಆರೋಪಿಸ್ತೇನೆ.
ಈಗ ನಮ್ಮ ರಾಜ್ಯ ಬಿಟ್ಟು ಬೇರೆ ಎಲ್ಲರೂ ಕೂಡ ಬೇರೆ ರಾಜ್ಯದ ಕಡೆ ಹೋಗ್ತಾ ಇದ್ದಾರೆ. ಇಂಡಸ್ಟ್ರೀಸ್ ಇರ್ಬೋದು, ಇಲ್ಲೇ ಎಲ್ಲ ಇದ್ದಾರೆ. ಮೊನ್ನೆ ಎಲ್ಲ ಫೈಟ್ ಮಾಡ್ತಾ ಇದ್ರು, ಇಂಡಸ್ಟ್ರೀಸ್ದು ಬಗ್ಗೆನೂ ಕೂಡ ಫೈಟ್ ಮಾಡ್ತಾ ಇದ್ರು. ಏರ್ಪೋರ್ಟಲ್ಲಿ ಜಾಗ ಕೊಟ್ಟಿಲ್ಲ ಅಂದಿದ್ದಕ್ಕೆ ಪಾಪ ಕಣ್ಣೀರು ಹಾಕ್ತಾ ಇದ್ರು ಅವರು. ನೀವು ಡೆವಲಪರ್ಸ್ನ ನಮ್ಮಲ್ಲಿ ಬಂದರೆ ನಮ್ಮ ಜನಕ್ಕೆ ಕೆಲಸ ಸಿಗುತ್ತೆ, ಇಲ್ಲಿ ಟ್ಯಾಕ್ಸ್ ಬರುತ್ತೆ. ನೀವು ಇನ್ಕ್ರೀಸ್. ನಾನು ರೆವೆನ್ಯೂ ಮಿನಿಸ್ಟರ್ ಆಗಿದ್ದಾಗ 3% ಕಡಿಮೆ ಮಾಡಿದ್ದೆ ನಾನು. ಯಾರ್ಯಾರು ಡೆವಲಪರ್ಸ್ ಇದ್ದಾರೆ, ಮನೆ ಕಟ್ತಾರೆ, ಅವ್ರಿಗೆಲ್ಲ 3% ರಿಜಿಸ್ಟ್ರೇಷನ್ ಫೀಸ್ನೆಲ್ಲ ಕಡಿಮೆ ಮಾಡಿದ್ದೆ ನಾನು. ಅದೇ ಯಾವ್ದಾನ ಎಲ್ಲ ಅದರಲ್ಲಿ ನಾನು ಮಾಡಿದ್ದೆ. ಯಾರು 40 ಲಕ್ಷದೊಳಗಡೆ ಫ್ಲ್ಯಾಟ್ಗಳು ಕಟ್ತಾರೋ ಅವ್ರಿಗೆ ಕಡಿಮೆ ರೇಟಲ್ಲಿ ಕೊಟ್ಟಿದ್ದೆ ನಾನು. 5% ಕಡಿಮೆ ಮಾಡಿದ್ದೆ, ರಿಜಿಸ್ಟ್ರೇಷನ್ದೆಲ್ಲ ಕಡಿಮೆ ಮಾಡಿದ್ದೆ. ನಾವು welcome ಮಾಡಬೇಕು. ನೀವು ಜಾಸ್ತಿ ಮಾಡಿ ಮಾಡಿ ಎಲ್ಲ ಓಡಿಸ್ಬಿಟ್ರೆ ನಾಳೆ ಯಾರು ಬರ್ತಾರೆ ನಮ್ಮ ರಾಜ್ಯಕ್ಕೆ? ಬರೋವಂಥ ಯಾರು ಬರ್ತಾರೆ ಡೆವಲಪರ್ಸು, ಡೆವಲಪ್ಮೆಂಟ್ಗೆ ಎಲ್ಲ? ಅದರಿಂದ ಸರ್ಕಾರದಲ್ಲಿ ಹಣ ಪಾಪರಾಗಿದ್ದರೆ ಈ ಥರ ಎಲ್ಲ ನಾವು ತರಬೇಕು. ಪಾಪರಾಗಿಲ್ಲ ಅಂತ ಹೇಳಿದ್ರೆ ನಾವು ಈ ಥರದ ಏರಿಕೆಯನ್ನು ಮಾಡಬಾರ್ದು.
ಅಲ್ಲ ಮಾನ್ಯ ವಿರೋಧ ಪಕ್ಷದ ನಾಯಕರೇ, ಈ ಒಂದು ತಿದ್ದುಪಡಿ ತರಬೇಕಾದ್ರೆ ಅಥವಾ ಆಯವ್ಯಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು 1% ಸೆಸ್ ಹಾಕಬೇಕು ಅಂತೇಳಿ ಆ ನಿರ್ಣಯ ತೆಗೆದುಕೊಳ್ಬೇಕಾದಂಥ ಸಂದರ್ಭ ಏನಿತ್ತು ಅಂದರೆ, CAG ಅವರು ಸ್ಪೆಸಿಫಿಕ್ಕಾಗಿ ರೆಕಮೆಂಡೇಷನ್ ಮಾಡಿದ್ದಾರೆ. In view of that CAG recommendation also this cess is implemented. However, ನೀವೇನು ಹೇಳಿದಿರಿ ಅದನ್ನ ಗಮನದಲ್ಲಿ ಇಟ್ಕೊಂಡಿರ್ತೀವಿ. ಮುಂದಿನ ಆಯವ್ಯಯ ಭಾಷಣದ ಸಂದರ್ಭದೊಳಗೆ ಅದನ್ನು ಆಲೋಚನೆ ಮಾಡ್ತೀವಿ.
ಇನ್ನೆಲ್ಲೋ ಹೋಗಿದ್ದು ಹೆಣ ವಾಪಸ್ ಬರುತ್ತಾ? ನಾನು ಮುಖ್ಯಮಂತ್ರಿಗೆ ತಿಳಿಸ್ತೀನಿ, ಮುಂದಿನ ಸಲ ಇದು ನಮ್ಮ ಅದಾಗದೇ ಇರೋ ಕೆಲಸ ನೀವು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀರಾ. ನಾವು ಜನರ ಭಾವನೆ ತಿಳಿಸಿದೀವಿ. ಆ ಶಾಪ ನಿಮಗೆ ತಗಲಿ.
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. ಎರಡನೇ ಖಂಡವು ವಿಧೇಯಕದ ಅಂಗವಾಗಿರಬೇಕೆಂದು ಸಭೆಯ ಮುಂದಿನ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರಲಿಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದೆನ್ನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದೆನ್ನ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. ಎರಡನೇ ಖಂಡ ವಿಧೇಯಕದ ಅಂಗವಾಯಿತು.